B S Y ನಮ್ಮ ಶಿವಮೊಗ್ಗಕ್ಕೆ ಬಂದು ಅಭಿವೃದ್ಧಿ ನೋಡಿ ಅಂತ ಹೇಳ್ತಾ ಇದ್ರು. ಹೀಗಾಗಿ ಶಿವಮೊಗ್ಗಕ್ಕೆ ಬಂದು ನೋಡಿದ್ರೆ ಅಭಿವೃದ್ಧಿ ಶೂನ್ಯ ಅಂತ ಶಿವಮೊಗ್ಗದಲ್ಲಿ ಸಂಸದ LR Shivaramegowda ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಯಾವತ್ತೂ ಗೆಸ್ಟ್ ಅಪಿಯರೆನ್ಸ್ ಮಾತ್ರ ಮಾಡಿಲ್ಲ, ಮಾಡೋದು ಇಲ್ಲ, ನಂದೇನಿದ್ರು ಕೂಡ ಮೇನ್ ರೋಲ್, ಮುಂದೆ ಮೇನ್ ರೋಲ್ನಲ್ಲೇ ಇರ್ತೀನಿ ಅಂತ ಹೇಳಿದ್ದಾರೆ. ನನಗೆ ಪಕ್ಷ ಅವಕಾಶ ಮಾಡಿಕೊಡುತ್ತೆ ಅಂತ LR Shivaramegowda ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡ್ತಿದ್ದಾರೆ LR Shivaramegowda. ಮಂಡ್ಯದಲ್ಲಿ ನಿಖಿಲ್ ಕುಮಾರ್ಗಾಗಿ ಶಸ್ತ್ರತ್ಯಾಗ ಮಾಡಿ ಮಧ್ಯದಲ್ಲೇ ಸ್ಥಾನವನ್ನು ಬಿಟ್ಟುಕೊಟ್ಟು ಈಗ ತ್ಯಾಗಮಯಿ ಆಗಿರುವಂಥ Shivaramegowda ಶಿವಮೊಗ್ಗದಲ್ಲಿ ಪಕ್ಷದ ಪರವಾಗಿ ಪ್ರಚಾರಕ್ಕೆ ಧುಮುಕಿದ್ರು. ಅಲ್ಲಿ ಮಾತನಾಡುವಂಥ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ Shivaramegowda. ಯಡಿಯೂರಪ್ಪ ಯಾವಾಗಲೂ ಹೇಳ್ತಾ ಇರ್ತಾರೆ, ಶಿವಮೊಗ್ಗಕ್ಕೆ ಬಂದು ಅಭಿವೃದ್ಧಿ ಏನು ಅಂತ ನೋಡಿ ಅಂತ ಹೇಳ್ತಾ ಇರ್ತಾರೆ, ಬಂದು ನೋಡಿದ್ರೆ ಇಲ್ಲಿ ಅಭಿವೃದ್ಧಿ ಶೂನ್ಯ ಅನ್ನುವಂಥ ಒಂದು ಟೀಕೆಯನ್ನ LR Shivaramegowda ಯಡಿಯೂರಪ್ಪ ವಿರುದ್ಧ ಮಾಡಿದ್ದಾರೆ.
ಏನು ಯಡಿಯೂರಪ್ಪನವರು ಮತ್ತು ಈಶ್ವರಪ್ಪನವರು ಬಹಳ ಅಭಿವೃದ್ಧಿ ಕಂಡಿದೆ Shivamogga ಅಂತ ಹೇಳ್ತಾರೋ ಅದು ಶೂನ್ಯ ಅಂತ ಹೇಳಿದರೆ ತಪ್ಪೇನಾಗೋದಿಲ್ಲ. ಈಗ ಮಂಡ್ಯ ಚುನಾವಣೆ ನನ್ನ ನನ್ನ ಮಾಧ್ಯಮ ಮಿತ್ರರ ಮಿತ್ರರುಗಳಾಗಿರ್ತಕ್ಕಂಥ ತಾವೆಲ್ಲ ಐಪ್ ಮಾಡಿ ಇಡೀ ದೇಶದಲ್ಲಿ ಚುನಾವಣೆ ನಡೀತಿದ್ರು ಸಹಿತ ಮಂಡ್ಯದಲ್ಲಿ ಒಂದೇ ಕಡೆ ಏನೋ ಚುನಾವಣೆ ನಡೀತದೆ ಅನ್ನೋ ರೀತಿಯಲ್ಲಿ ಇವತ್ತು ಆ ಚುನಾವಣೆಯನ್ನು ಪ್ರತಿಬಿಂಬಿಸಿದ ಪ್ರತಿಬಿಂಬಿಸಿದ್ರಿ. ಅದಕ್ಕೆ ನಿಮಗೆ ಮಂಡ್ಯ ಜಿಲ್ಲೆಯ ಪರವಾಗಿ ತಮ್ಮಗಳಿಗೆಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ಧನ್ಯವಾದಗಳು. ಸುಮಲತಾ ಅವರು ಯಾವುದೇ ಅಧಿಕಾರ ಇಲ್ಲದೆ ಇದ್ರೂ ಸಹಿತ, ಅಧಿಕಾರ ಮಂಡ್ಯ ಜಿಲ್ಲೆಯ ಅಧಿಕಾರ ಕುಂಠಿತವಾಗಿದ್ದರೂ ಸಹಿತ ಹೆಸರೆತ್ತದಲ್ಲೇ ಈ ಚುನಾವಣೆಯಲ್ಲಿ ಉಪ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ನನ್ನಿಂದ ಏನೋ ಆಗ್ಬಿಟ್ಟಿದೆ ಮಂಡ್ಯಕ್ಕೆ, ಆಗೋಗ್ಬಿಟ್ಟಿದೆ ಅಂತೇಳಿ ಅವರು ಪ್ರತಿಬಿಂಬಿಸಿಕೊಂಡು ಅವರು ಕೊಟ್ಟಿರ್ತಕ್ಕಂಥ ಎಲ್ಲ ಹೇಳಿಕೆಗಳನ್ನು ನೀವು ನೋಡಿ, ಅವೆಲ್ಲ ಉತ್ಪ್ರೇಕ್ಷೆಗೆ ಅನುಗುಣವಾಗಿರ್ತಕ್ಕಂಥ ಹೇಳಿಕೆಗಳು. ಆದ್ದರಿಂದ ಯಾರೂ ಕಿರುಕುಳ ಕೊಡ್ತಾ ಇಲ್ಲ. ಇದೊಂದು ಹೊಸ ಅವರು ಅವ್ರ ಚಾಳಿ ಅಂತ ಕಾಣುತ್ತಿದ್ದು ಅವರು ಒಂದು ಈ ಹೇಳಿಕೆಗಳನ್ನ ವಿರೋಧ ಪಕ್ಷದವರು ಅಥವಾ ಸರ್ಕಾರದ ಮೇಲೆ ಕೊಡ್ತಕ್ಕಂಥದ್ದು ಇಲ್ಲ. ನಾನು ಗೆಸ್ಟ್ ಅಪಿಯರ್ ಪಾತ್ರ ಯಾವಾಗಲೂ ಮಾಡೇ ಇಲ್ಲ. ನಾನು ಯಾವಾಗಲೂ ನಾನು ನನ್ನ ಪಾತ್ರಗಳು ಯಾವಾಗಲೂ ಸಹಿತ ನೀವು ಎಲ್ಲ ಸಂದರ್ಭದಲ್ಲೂ ತಾವು ನೋಡಿದ್ದೀರಿ. ನಾನು ಮೇಯ್ನ್ ಪಾತ್ರವೇ ಹೊರತು ರಾಮನ್ ಪಾಲ್ಟು ಅಂತಂದ ದೊಡ್ಡ ಪಾಲ್ಟ್ ಮಾಡಿ ಅನುಭವ ಇದೆಯೇ ಹೊರತು ಸಣ್ಣ ಪುಟ್ಟ ಪಾಲ್ಟ್ ಮಾಡಿ ಅನುಭವ ಇಲ್ಲ. ಆದ್ದರಿಂದ ನನಗೀಗ ಗೆಸ್ಟ್ ಅಪಿಯರ್ ಪಾತ್ರಕ್ಕೆ ನಾನು ಹೋಗೋದಿಲ್ಲ, ಮೇಯ್ನ್ ಪಾತ್ರಕ್ಕೇ ವಾಪಸ್ ಬರ್ತೀನಿ. ಆ ಭರವಸೆ ನನಗಿದೆ. ನನ್ನ ಪಕ್ಷ ಅವಕಾಶ ಕೊಡುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ.